ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ದುರ್ಗಾ ಪ್ರಸಾದ್, ಶ್ರೀಮಾತಾ ಆಯುರ್ ಕ್ಲಿನಿಕ್ ಹಾಗೂ ಕೋಟಕಲ್ ಆರ್ಯವೈದ್ಯಶಾಲಾ ವಿಟ್ಲ. ಇಂದಿನ ಈ ವಿಡಿಯೋದಲ್ಲಿ ನಾವು ಮೂಲವ್ಯಾಧಿ ರೋಗದ ಬಗ್ಗೆ, ಪೈಲ್ಸ್, ಬಹಳಷ್ಟು ಜನರು ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಆದರೆ ಬೇರೆಯವರಲ್ಲಿ ಹೇಳಿಕೊಳ್ಳಿಕ್ಕೆ ಮುಜುಗರ ಇರ್ತದೆ. ಈ ರೋಗದ ಲಕ್ಷಣಗಳೇನು ಹಾಗೂ ಯಾವ ಚಿಕಿತ್ಸೆಯನ್ನು ಇದಕ್ಕೆ ನೀಡಬಹುದು ಎಂಬ ವಿಷಯದ ಬಗ್ಗೆ ನೋಡೋಣ. ಮೂಲವ್ಯಾಧಿಯಲ್ಲಿ ಮುಖ್ಯವಾಗಿ ಮಲವಿಸರ್ಜನೆಯ ಸಮಯದಲ್ಲಿ ರಕ್ತಸ್ರಾವ ಆಗುವಂತಹದ್ದು, ಬ್ರೈಟ್ ರೆಡ್ ಕಲರ್ ಇರುವಂಥ ರಕ್ತದ ಸ್ರಾವ ಶೌಚಾಲಯದ ಪ್ಯಾನ್ ಅಲ್ಲಿ ಕಾಣಬಹುದು. ಕೆಲವರಲ್ಲಿ ರಕ್ತನಾಳಗಳು ಊದಿಕೊಂಡು, ಗುದದ್ವಾರದ ರಕ್ತನಾಳಗಳು ಊದಿಕೊಂಡು ಗುದದ್ವಾರದ ಸುತ್ತ ನೋವು ಕೂಡ ಕಂಡು ಬರಬಹುದು. ಎಲ್ಲರಲ್ಲಿ ನೋವು ಇರಬೇಕು ಅಂತ ಏನಿಲ್ಲ, ಆರಂಭಿಕ ಹಂತಗಳಲ್ಲಿ ನೋವು ಇರುವುದಿಲ್ಲ. ತೀವ್ರವಾದಂತಹ ಪೈಲ್ಸಿಂದ ಬಳಲ್ತಾ ಇರುವವರಲ್ಲಿ ಈ ನೋವು ಕಂಡು ಬರಬಹುದು. ಮಾಂಸದ ಉಂಡೆಗಳು ಗುದದ್ವಾರದ ಬಳಿ ಕೆಲವರಿಗೆ ಕೈಗೆ ಸಿಗುವಂತಹ ಅನುಭವ ಆಗಬಹುದು. ಕೆಲವರಿಗೆ ಗುದದ್ವಾರದಲ್ಲಿ ಒಂದು ತುರಿಕೆ ಬರುವಂತಹದ್ದು, ಲೋಳೆಯ ಸ್ರಾವ ಆಗುವಂತಹದ್ದು, ಏನೋ ಒಂದು ಅಸ್ವಸ್ಥತೆ ಹಾಗೂ ಕಿರಿಕಿರಿ ಅನಿಸುವಂತಹದ್ದು, ಈ ಮೊದಲಾದ ಲಕ್ಷಣಗಳು ಪೈಲ್ಸ್ನಲ್ಲಿ ಕಂಡುಬರ್ತದೆ. ಯಾವಾಗ ನಾವು ವೈದ್ಯರನ್ನು ಭೇಟಿ ಮಾಡಬೇಕು ಇಂತಹ ಸಮಸ್ಯೆಗಳು ಕಂಡುಬಂದಲ್ಲಿ? ತೀವ್ರವಾದ ರಕ್ತಸ್ರಾವ ಆಗ್ತಾ ಇದೆ, ತೀವ್ರವಾದ ಊತ ಇದೆ ಗುದದ್ವಾರದ ಬಳಿ, ಅಥವಾ ಗೆಡ್ಡೆಗಳು ಹೊರಗಡೆ ಬಂದು ಅದು ಒಳಗಡೆ ಹೋಗ್ತಾ ಇಲ್ಲ, ಮಲವಿಸರ್ಜನೆಗೆ ಬಹಳ ಕಷ್ಟ ಆಗ್ತಾ ಇದೆ, ಮಲಬದ್ಧತೆ ಇದೆ, ತೀವ್ರವಾದ ಮಲಬದ್ಧತೆ ಇದೆ. ಮಲಬದ್ಧತೆ ಕೂಡ ಪೈಲ್ಸ್ ಇರುವವರಲ್ಲಿ ಜಾಸ್ತಿಯಾಗಿ ಕಂಡು ಬರ್ತದೆ. ಮಲಬದ್ಧತೆಯಿಂದಾಗಿ ಪೈಲ್ಸ್ ಡೆವಲಪ್ ಆಗುವಂತಹ ಚಾನ್ಸಸ್ ಕೂಡ ಇದೆ. ಈ ಎಲ್ಲ ಲಕ್ಷಣಗಳು ಕಂಡು ಬಂದರೆ, ತೀವ್ರವಾದಂತಹ ಲಕ್ಷಣಗಳು ಕಂಡು ಬಂದರೆ ಖಂಡಿತವಾಗಿಯೂ ವೈದ್ಯರನ್ನು ಭೇಟಿಯಾಗಿ ಚಿಕಿತ್ಸೆಯನ್ನು ಪಡಿಬೇಕು. ಆದರೆ ಆರಂಭಿಕ ಹಂತದಲ್ಲಿದ್ದೀರಿ, ಮಲಬದ್ಧತೆಯ ಸಮಸ್ಯೆ ಇದೆ, ಅಷ್ಟೇನು ತೀವ್ರವಾದಂತಹ ರಕ್ತಸ್ರಾವ ಇಲ್ಲ, ಎಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ನಾವು ಯಾವುದೆಲ್ಲ ಒಂದು ಫಸ್ಟ್ ಏಡ್ ಮ್ಯಾನೇಜ್ಮೆಂಟ್ನ ರೀತಿಯಲ್ಲಿ ಅಥವಾ ನಮ್ಮ ಆಹಾರ ಕ್ರಮದಲ್ಲಿ ಹಾಗೂ ಜೀವನ ಕ್ರಮದಲ್ಲಿ ಯಾವ ರೀತಿಯ ಚೇಂಜಸನ್ನು ತಂದು ಇದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ನೋಡುವ. ಮುಖ್ಯವಾಗಿ ಮಲಬದ್ಧತೆಯಿಂದ ಹೊರಗಡೆ ಬರಬೇಕು. ಆದ ಕಾರಣ ಸಾಕಷ್ಟು ನಾರಿನಾಂಶ ಇರುವ ಆಹಾರ ಪದಾರ್ಥಗಳ ಸೇವನೆ, ಸೊಪ್ಪು ತರಕಾರಿಗಳ ಸೇವನೆಯನ್ನು ಮಾಡಬೇಕು. ಹಣ್ಣುಗಳ ಸೇವನೆಯನ್ನು ಮಾಡಬಹುದು. ಉದಾಹರಣೆಗೆ ಮೈಸೂರು ಬಾಳೆಹಣ್ಣಿರ್ಬೋದು, ಪಪಾಯ ಹಣ್ಣಿರ್ಬೋದು. ಇಂತಹ ಆಹಾರದಲ್ಲಿ, ಇಂತಹ ಹಣ್ಣುಗಳಲ್ಲಿ ಸಾಕಷ್ಟು ಪ್ರಮಾಣದ ನಾರಿನಾಂಶ ಇದೆ. ಅದು ಬಹಳ ಮಲಬದ್ಧತೆಯನ್ನು ನಿವಾರಣೆ ಮಾಡೋದರಲ್ಲಿ ಅದು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮಲಬದ್ಧತೆಯ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಆ ವಿಡಿಯೋವನ್ನು ಕೂಡ ನೀವು ನೋಡಬಹುದು. ಅದರಲ್ಲಿ ಮಲಬದ್ಧತೆ ನಿವಾರಣೆಗೆ ಯಾವುದೆಲ್ಲ ಪದ್ಧತಿಯನ್ನು ನಾವು ಅನುಸರಿಸಬೇಕು ಎಂಬುದರ ಬಗ್ಗೆ ನಾನು ಹೇಳಿದ್ದೇನೆ. ಅದು ಒಂದು. ಎರಡನೇದು, ಕುಳಿತುಕೊಂಡು ಕೆಲಸ ಮಾಡುವವರಾಗಿದ್ದರೆ 2 ಗಂಟೆಗಿಂತಲೂ ಅಧಿಕ ವೇಳೆ ಕುಳಿತುಕೊಂಡೇ ಇರಬೇಡಿ. ಸಾಧ್ಯವಾದಷ್ಟು ಮಧ್ಯದಲ್ಲಿ ಒಂದು ಬ್ರೇಕ್ ತೆಗೆದುಕೊಂಡು ಸ್ವಲ್ಪ ಆಚೆ ಈಚೆ ನಡಿಬೇಕು. ಯಾಕೆಂತ ಹೇಳಿದರೆ ಕುಳಿತುಕೊಂಡೇ ಇದ್ದರೆ ಈ ರಕ್ತನಾಳಗಳ ಮೇಲೆ ಪ್ರೆಷರ್ ಜಾಸ್ತಿಯಾಗಿ ಅದು ಊದಿಕೊಳ್ತದೆ ಹಾಗೂ ಅದರಿಂದಾಗಿ ಹೆಮರಾಯ್ಡ್ಸ್ ಬರುವಂತಹ ಚಾನ್ಸಸ್ ಇದೆ, ಅಥವಾ ಈ ಪೈಲ್ಸ್ ಏನಿದೆ ಅದು ಬರುವಂತಹ ಚಾನ್ಸಸ್ ಇದೆ. ಅದೊಂದು ನೋಡ್ಕೊಳ್ಬೇಕು. ಅದೇ ರೀತಿ ಈ ಮೈದಾದಿಂದ ಜಾಸ್ತಿ ತಯಾರಿಸಿದಂಥ ಆಹಾರದ ಸೇವನೆಯನ್ನು ಮಾಡಬಾರ್ದು. ಅದರಲ್ಲಿ ಏನು ನಾರಿನಾಂಶ ಏನಿಲ್ಲ, ಅದರಲ್ಲಿ ಬರೀ ಸಕ್ಕರೆಯ ಅಂಶವೇ ಜಾಸ್ತಿಯಾಗಿದೆ. ಮತ್ತು ರೆಫ್ರಿಜರೇಟೆಡ್ ವಾಟರ್, ಫ್ರಿಜ್ಜಿನಲ್ಲಿಟ್ಟಂತಹ ನೀರಿನ ಉಪಯೋಗ, ಟೀ ಕಾಫಿ ಇದರ ಉಪಯೋಗ, ಇದು ಮಾಡಿದರೂ ಕೂಡ ಪೈಲ್ಸಿನ ಸಮಸ್ಯೆ ಜಾಸ್ತಿ ಆಗ್ತದೆ. ಆದ ಕಾರಣ ಸಾಧ್ಯವಾದಷ್ಟು ಚಹಾ ಕಾಫಿಗಳ ಉಪಯೋಗವನ್ನು ಕಮ್ಮಿ ಮಾಡಿ. ಅದೇ ರೀತಿ ರೆಫ್ರಿಜರೇಟೆಡ್ ಮತ್ತು ಕೋಲ್ಡ್ ಡ್ರಿಂಕ್ಸ್ ಏನಿದೆ ಅದನ್ನು ದಯವಿಟ್ಟು ತಗೊಳ್ಬೇಡಿ. ಅದರ ಬದಲಾಗಿ ಬಿಸಿ ಬಿಸಿ ನೀರನ್ನು, ಸಾಧ್ಯವಾದಷ್ಟು ಕುಡಿಲಿಕ್ಕೆ ಆಗುವಷ್ಟು ಬಿಸಿ ನೀರನ್ನು ಪದೇ ಪದೇ ಕುಡಿತಾ ಇರೋದು ಬಹಳ ಒಳ್ಳೆಯದು. ಹಾಲಿನ ಉಪಯೋಗವನ್ನು ಮಾಡಬಹುದು, ತುಪ್ಪದ ಬಳಕೆಯನ್ನು ಮಾಡಬಹುದು, ಮಜ್ಜಿಗೆಯನ್ನು ಕೂಡ ಉಪಯೋಗ ಮಾಡಬಹುದು. ಸುವರ್ಣಗೆಡ್ಡೆ, ಬೀಟ್ರೂಟ್, ಕ್ಯಾರೆಟ್ ಈ ರೀತಿಯ ನಾರಿನಾಂಶ ಇರುವಂತಹ ಆಹಾರಗಳನ್ನು, ತರಕಾರಿಗಳನ್ನು, ಸೊಪ್ಪು ತರಕಾರಿಗಳನ್ನು ಸೇವನೆ ಮಾಡುವುದು ಬಹಳ ಉತ್ತಮ. ಮತ್ತು ಸಿಡ್ಸ್ ಬಾತ್ ಅಂತ ಹೇಳ್ತೇವೆ. ಸಿಡ್ಸ್ ಬಾತ್ ಅಂತ ಹೇಳಿದರೆ ಒಂದು ರೌಂಡ್ ಆದಂತಹ ಒಂದು ಬಕೆಟಲ್ಲಿ ಉಗುರು ಬೆಚ್ಚಗಿನ ನೀರನ್ನು ತೆಗೆದುಕೊಂಡು ಅದರಲ್ಲಿ ಕುಳಿತುಕೊಳ್ಳುವಂತಹದ್ದು. ಮಲ ವಿಸರ್ಜನೆಯಾದ ನಂತರ ದಿನಕ್ಕೆ ಒಂದು ಸಲ ಮಾಡ್ಬೋದು ಅಥವಾ 2 ಸಲ ಕೂಡ ಮಾಡಬಹುದು. ಅದರಲ್ಲಿ ಒಂದು 10ರಿಂದ 15 ನಿಮಿಷ ಕುಳಿತುಕೊಳ್ಳುವಂತಹದ್ದು ಪೈಲ್ಸ್ನಿಂದ ಬಳಲ್ತಾ ಇರುವಂತಹ ವ್ಯಕ್ತಿಗಳು. ಯಾಕೆಂತ ಹೇಳಿದರೆ ಹೀಗೆ ಮಾಡೋದ್ರಿಂದ ಆ ರೋಗಿಯ ಆ ನೋವೇನಿದೆ ಅದು ಕಡಿಮೆ ಆಗ್ತದೆ, ಅದೇ ರೀತಿ ಊತ ಕೂಡ ಕಡಿಮೆ ಆಗ್ತದೆ. ಇದನ್ನು ಕೂಡ ನೀವು ಮನೆಯಲ್ಲಿ ಫಾಲೋ ಮಾಡಬಹುದು. ಜಾಸ್ತಿ ಇದರಿಂದ ಯಾವುದರಿಂದಲೂ ಕಡಿಮೆ ಆಗ್ತಾ ಇಲ್ಲ ಅಂತ ಇದ್ದರೆ ಖಂಡಿತವಾಗಿ ವೈದ್ಯರನ್ನು ಭೇಟಿಯಾಗಿ ಅವರ ಚಿಕಿತ್ಸೆಯನ್ನು ನೀವು ತೆಗೆದುಕೊಳ್ಬೇಕು. ಆಯುರ್ವೇದದಲ್ಲಿ ಇದಕ್ಕೆ ಕ್ಷಾರಕರ್ಮ, ಅಗ್ನಿಕರ್ಮ ಮೊದಲಾದ ಚಿಕಿತ್ಸೆಯನ್ನು ಹೇಳಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.